ಹೊಳೆನರಸೀಪುರ ಪಟ್ಟಣದ ಪೇಟೆ ದೇವಾಂಗ ಬಡಾವಣೆಯ ಶ್ರೀರಾಮ ಮಂದಿರದ ಶ್ರೀರಾಮನ ಭಕ್ತರು, ಯುವಕರು, ಚಿಣ್ಣರು ಶ್ರೀರಾಮನವಮಿಯ ಪ್ರಯುಕ್ತ ಸಂಪ್ರದಾಯದಂತೆ ಆಚರಿಸುವ ಓಕಳಿ ಆಡಿ ಸಂಭ್ರಮಿಸಿದರು. ಪಟ್ಟಣದ ದೇವಾಂಗ ಶ್ರೀರಾಮ ಮಂದಿರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ದಿವಂಗತ ಟಿ ನಂಜಪ್ಪ ಹಾಗೂ ಇತರರು ಧನುರ್ಮಾಸ ಭಜನಾ ಉತ್ಸವ ಮತ್ತು ಶ್ರೀರಾಮನವಮಿ ಪೂಜಾ ಮಹೋತ್ಸವ ಜೊತೆಗೆ ಓಕಳಿಯನ್ನು ಎಂಬತ್ತೈದು ವರ್ಷಗಳ ಹಿಂದೆ ಪ್ರಾರಂಭಿಸಿದ್ದರು. ಕಳೆದ ಮೂವತ್ತೆಂಟು ವರ್ಷಗಳಿಂದ ಹಿರಿಯರಾದ Venkataramaiah H N, A Jagannath, Neelakantappa, Ishwara, Kumar ಹಾಗೂ ಇತರರ ಮಾರ್ಗದರ್ಶನದಲ್ಲಿ ಪೂರ್ವಿಕರ ಸಂಪ್ರದಾಯದ ಆಚರಣೆಯಲ್ಲಿ ತೊಡಗಿಸಿಕೊಂಡು ಸಂಸ್ಕೃತಿಯ ಪಾಲನೆ ಮಾಡುವ ಜೊತೆಗೆ ಓಕಳಿ ಮಹೋತ್ಸವಕ್ಕೆ ವಿಶೇಷ ಮೆರುಗನ್ನು ನೀಡುತ್ತಿದ್ದಾರೆ. ಮಂಗಳವಾರ ದಿನದಂದು ಶ್ರೀ ಸೀತಾರಾಮ, ಲಕ್ಷ್ಮಣ ಹಾಗೂ ಹನುಮಂತನ ಉತ್ಸವ ಮೂರ್ತಿಯನ್ನು ವಿಶೇಷವಾಗಿ ಅಲಂಕರಿಸಿ ಪೂಜಿಸಿದ ನಂತರ ಅಡ್ಡೆಯನ್ನು ಹೊತ್ತ ಯುವಕರು ಮೂವತ್ತೇಳು ಡಿಗ್ರಿ ತಾಪಮಾನದಲ್ಲೂ ಬಡಾವಣೆಯಲ್ಲಿ ಸಾಗಿ ಭಕ್ತಿ ಸಮರ್ಪಿಸಿದರು. ಸುಮಂಗಲಿಯರು ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಿ ನೈವೇದ್ಯದ ಕೋಸಂಬರಿ, ಪಾನಕ ವಿತರಿಸಿ ಶ್ರೀರಾಮೋತ್ಸವದಲ್ಲಿ ಸಂಭ್ರಮಿಸಿದರು. ದೇವಾಂಗ ಯುವಕ ಸಂಘದ Shankara H R, Shridhara, Deepak H P, Umesh, Shashi, Vinoda, Sari, Siri, Anil, Deepak, Dhanraj, Amit, Babu, ಚಿಣ್ಣರಾದ Poojith H S, Rahul, Revanth, Dhriti, Punya, Swathi, Darshini, Sudha, Charmi, Chinmay, Ullas, Dhanishka, Doshika ಹಾಗೂ ಇತರರು ಓಕಳಿಯಲ್ಲಿ ಮಿಂದೆದ್ದು ಸಂಭ್ರಮಿಸಿದರು.